Kannada ಕೊರಳು, kannada ogatugalu. ಈಗ ನೋಡೋಣ. ಕಣ್ಣುಗಳಿಂದ ನೋಡಲಾಗುವುದಿಲ್ಲ, ಕೈಗಳಿಂದ ಮುಟ್ಟಲಾಗುವುದಿಲ್ಲ, ಆದರೆ ಎಲ್ಲರ ಹತ್ತಿರವೂ ಇರುತ್ತದೆ. ಇದು ಏನಿರಬಹುದು? ಗಾಳಿ ಇದರ ಉತ್ತರ. ಗಾಳಿಯನ್ನು ಯಾರಾದರೂ ಮುಟ್ಟಿದ್ದೀರಾ? ಬಾರದೇ ಇರದು, ಬೆಳಕು ಬಂದಾಗ ಎಲ್ಲಿಯೂ ಕಾಣದು. ಇದು ಏನಿರಬಹುದು? ರಾತ್ರಿ. ರಾತ್ರಿಯಲ್ಲಿ ರಾತ್ರಿ ಕಾಣುವುದಿಲ್ಲ. ಬೀಳುವುದಿಲ್ಲ, ಓಡುವುದಿಲ್ಲ, ಆದರೆ ನಡೀತಾ ಇರ್ತದೆ. ಏನಿರಬಹುದು? ಕಾಲ, ಸಮಯ ಇದರ ಉತ್ತರ. ಬಣ್ಣಗಳಿಲ್ಲದೆ ಬಣ್ಣ ಬೀರುತ್ತದೆ, ಕಣ್ಣಿಲ್ಲದೆ ಕಾಣಿಸುತ್ತದೆ. ಕನ್ನಡಕ ಇದರ ಉತ್ತರ. ಹಗಲಾದರೂ ಹಗಲಲ್ಲ, ಕತ್ತಲೆಂದರೆ ಕತ್ತಲಲ್ಲ, ಆದರೆ ಅದರ ಸ್ವರೂಪವೇ ಹಗಲು. ಹಾಗಾದರೆ ನಾನು ಯಾರು? ಹಗಲಿನಲ್ಲಿ ಬರುವಂತಹ ಸೂರ್ಯಗ್ರಹಣ. ಸೂರ್ಯಗ್ರಹಣ ಯಾವಾಗಲೂ ಹಗಲಲ್ಲೇ ಬರುವುದು, ಹಗಲಿನಲ್ಲಿ ಕತ್ತಲಿನಂತೆ ನಮಗೆ ಭಾಸವಾಗುತ್ತದೆ. ಬಾಯಿಲ್ಲ, ಆದರೂ ಕೂಗುತ್ತದೆ. ಇದೇನು? ಗಂಟೆ ಸದ್ದು ಮಾಡುತ್ತಾ ಇರುತ್ತದೆ. ಎಲ್ಲೋ ಹೋಗುವಾಗ ಹಾಕುತ್ತಾ ಹೋಗುತ್ತೇವೆ, ಆದರೆ ಹಿಂದಿರುಗುವಾಗ ಬಿಟ್ಟು ಬರುತ್ತೇವೆ. ಏನಿರಬಹುದು ಹೇಳಿ ನೋಡೋಣ. ಹೆಜ್ಜೆ ಗುರುತು. ಕೈಯಿಲ್ಲ, ಕಾಲಿಲ್ಲ, ಬಾಯಿಲ್ಲ, ಆದರೂ ಮನೆಗೆ ಬಂದು ಎಲ್ಲರನ್ನೂ ಮಾತನಾಡಿಸುತ್ತದೆ. ಇದೇನಿರಬಹುದು?
ಫೋನ್, ಸರ್ವಂತರ್ಯಾಮಿ ಫೋನ್ ಎಲ್ಲರ ಮನೆಯಲ್ಲಿ ಕೈಯಲ್ಲಿ. ಹೂವಿನಂತೆ ಮೂಡುತ್ತದೆ, ಹಗುರಾದರೂ ತೂಕವನ್ನು ಹೊರುತ್ತದೆ. ಇದೇನಿರಬಹುದು? ಹಿಮ. ಹಿಮದ ಹನಿಗಳು ಹೂವಿನಂತೆ ಹಗುರವಾಗಿದ್ದರೂ ಅದು ಭಾರ ಇರುತ್ತದೆ. ಬಾಯಿಲ್ಲ, ಆಕಳಿಕೆ ಮಾಡುತ್ತದೆ. ಕಾಲಿಲ್ಲ, ಓಡುತ್ತದೆ. ಕಣ್ಣು ಇಲ್ಲ, ನೋಡುವಂತೆ ಮಾಡುತ್ತದೆ. ಇದೇನಿರಬಹುದಪ್ಪ? ನಗದು ಅಂದರೆ ಹಣ. ಮನೆಯ ಹೊರಗಡೆ ಹೋದರೂ ಒಟ್ಟಿಗೆ ಬಂದರೂ ಒಟ್ಟಿಗೆ, ಆದರೆ ಯಾರಿಗೂ ತಟ್ಟುವುದಿಲ್ಲ. ಇದೇನು? ನೆರಳು. ನಾವು ಹೋಗುವಾಗ ಒಡನೆ ಬರುತ್ತದೆ, ಬರುವಾಗ ಬರುತ್ತದೆ, ಆದರೆ ಹಿಡಿಯಲು ಸಿಗುವುದಿಲ್ಲ. ಹಸಿರ ಮೇಲೆ ಕೆಂಪು ಪೆಟ್ಟಿಗೆ, ಮುಚ್ಚಳ ತೆಗೆದರೆ ಮುನ್ನೂರು ಪೆಟ್ಟಿಗೆ. ಇದೇನು? ಹಸಿರು ಗಿಡದ ಮೇಲೆ ಇರುವಂತಹ ದಾಳಿಂಬೆ ಹಣ್ಣು, ಅದನ್ನು ಕತ್ತರಿಸಿದರೆ ಮುನ್ನೂರು ಬೀಜಗಳು. ಬರುವಾಗ ಸದ್ದೇ ಸದ್ದು, ಆದರೆ ಬರುವುದೇ ಯಾರಿಗೂ ತಿಳಿಯದು. ಇದೇನು? ಸಟ್ಟಂತೆ ಬರುವಂತಹ ಮಿಂಚು, ಗುಡುಗು ಸಹಿತ. ವಿಮಾನ ಇದರ ಉತ್ತರ. ಏರುವಾಗ ರೆಕ್ಕೆಯನ್ನು ಉಪಯೋಗ ಮಾಡುತ್ತದೆ, ಇಳಿಯುವಾಗ ಚಕ್ರವನ್ನು ಉಪಯೋಗ ಮಾಡುತ್ತದೆ. ಆಕಾಶದಾಗ ಹಾರಾಡಿ ಅಪ್ಪಣ್ಣ, ಜುಟ್ಟು ಬಾಲ ಇದ್ರೆ ಉಳಿತಾನಣ್ಣ. ಗಾಳಿಪಟ. ಗಾಳಿಪಟಕ್ಕೆ ಬಾಲ ಮತ್ತು ಜುಟ್ಟು ಇಲ್ಲದಿದ್ದರೆ ಅದು ಹಾರುವುದಿಲ್ಲ ಮೇಲೆ. ಬುದ್ಧಿಗೆ ಚುರುಕು ಮುಟ್ಟಿಸುವ ಒಗಟುಗಳು. ಇನ್ನು ಕಾಯುತ್ತೀರಿ, ಇನ್ನು ಮುಂದಿನ ಸಂಚಿಕೆಯಲ್ಲಿ. ನೋಡಿದ್ದಕ್ಕಾಗಿ ಧನ್ಯವಾದಗಳು.